ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ನಾನು ಏನಾದರೂ ಸ್ಪೆಷಲ್ ಆಗಿ ಒಂದು ಸ್ವೀಟ್ ಏನಾದರೂ ಮಾಡೋಣ ಅಂತೇಳಿ, ಸ್ಪೆಷಲ್ ಡೇಗೆ ಇದನ್ನು ಮಾಡ್ಬೋದು ನಾವು ಮನೆಯಲ್ಲಿ ಕೂಡ, ತುಂಬ ಈಸಿ ಇದೆ. ಪುಡ್ಡಿಂಗ್ ಮಾಡ್ತಾ ಇದ್ದೀನಿ ಇವತ್ತು ನಾನು, ಅದು ಕೂಡ Creamy Cheesy Pudding. ತುಂಬ ಈಸಿ ಉಂಟು, ಹಾಗಾಗಿ ನಾನು ಇದನ್ನು ಜಟ್ಪಟಾಗಿ ತೋರಿಸ್ತೇನೆ, ಬನ್ನಿ. ಓಕೆ, ಇಲ್ಲಿ ನಾನಿವಾಗ ಒಂದು ಕಪ್ಪಷ್ಟು ಶುಗರನ್ನು ಹಾಕ್ತಾ ಇದ್ದೀನಿ. ಇದು ಕ್ಯಾರಮಲ್ ಮಾಡ್ಲಿಕ್ಕೆ ಉಂಟು ನಮಗೆ. ತುಂಬ ಓವರಾಗಿ ಕ್ಯಾರಮಲ್ ಬೇಡ, ಅಂದರೆ ಸ್ವಲ್ಪ ಲೈಟಾಗಿ ಬ್ರೌನ್ ಬರಬೇಕದು. ಓಕೆ, ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಕರಗ್ತಾ ಬರ್ತಾ ಉಂಟು ಇಲ್ಲಿ. ಸಕ್ಕರೆ ಪೂರ್ತಿಯಾಗಿ ಇಲ್ಲಿ ಕರಗಬೇಕು. ಓಕೆ, ಇಲ್ಲಿ ನೋಡಿ ಇವಾಗ ಬ್ರೌನ್ ಆಗ್ತಾ ಬಂತು. ಇನ್ನು ಸ್ವಲ್ಪ ಆಗಲಿ, ಆಮೇಲೆ ಸ್ವಲ್ಪ ಒಂದು ನೀರು ಹಾಕಬೇಕು, ಆವಾಗ ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಕಲರ್ ಇವಾಗ ಚೇಂಜ್ ಆಗುತ್ತೆ ನೋಡ್ಬೋದು. ನೋಡಿ ಹೀಗೆ ಬರಬೇಕು. ಗ್ಯಾಸನ್ನು ಆಫ್ ಮಾಡಿದ್ದಿ ಆಫ್ ಮಾಡಿದ್ದೀನಿ, ಆಮೇಲೆ ನೀರು ಹಾಕಿದ್ದು. ಇವಾಗ ಈ ಕ್ಯಾರಮಲನ್ನು ಇದಕ್ಕೆ ಹಾಕೋಣ. ಈ ಕ್ಯಾರಮಲ್ ಎಲ್ಲ ಇದಕ್ಕೆ ಹಾಕಿದ ಮೇಲೆ ಇದು ಇವಾಗ ಸೆಟ್ ಆಗಲಿಕ್ಕೆ ಬಿಡಬೇಕು, ಸ್ವಲ್ಪ ಅದು ಗಟ್ಟಿ ಆಗಬೇಕು ಅಲ್ಲಿ. ಹಾಂ, ಇದನ್ನು ಇವಾಗ ಒಂದು ಸೈಡಲ್ಲಿ ಇಡ್ತೀನಿ, ಸ್ವಲ್ಪ ಅಲ್ಲೇ ಸೆಟ್ ಆಗಲಿ. ಅಷ್ಟು ತನಕ ಬೇರೆ ಏನು ಬೇಕು ನೋಡಿ, ಅದನ್ನು ರೆಡಿ ಮಾಡೋಣ. ಕ್ಯಾರಮಲ್ ಇವಾಗ ನಾನು ಮಾಡ್ಲಿಕ್ಕೆ ಇಟ್ಟಾಗಿದೆ ಸೆಟ್ ಆಗಲಿಕ್ಕೆ. ನೆಕ್ಸ್ಟ್ ಇವಾಗ ನಮಗೆ ಏನು ಮಾಡ್ಲಿಕ್ಕೆ ಉಂಟಂದ್ರೆ, ಒಂದು ಇದಕ್ಕೆ ಬೇಕು ಕ್ರೀಮ್ ಚೀಸ್. ಈ ರೀತಿ ಕ್ರೀಮ್ ಚೀಸ್ ಅಂತ ಹೇಳಿ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನೇ ನೀವು ತರಬೇಕಾಗುತ್ತೆ. ಅದು ಒಂದು ಪ್ಯಾಕೆಟ್ ಅಷ್ಟು, ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು ನಾನಿಲ್ಲಿ ತಗೊಂಡಿದ್ದೀನಿ. ಕಂಡೆನ್ಸ್ಡ್ ಮಿಲ್ಕ್ ಅದು ಕೂಡ ಸ್ವಲ್ಪ ಹಾಕ್ಲಿಕ್ಕೆ ಉಂಟು. ನೆಕ್ಸ್ಟ್ ನಮಗೆ ಹಾಲು ಬೇಕು ಹಾಗೂ ಎಗ್ ಬೇಕು. ಇಲ್ಲಿ ಎಗ್ ತಿನ್ನದವರು ಅದರ ಬದಲು ಕಸ್ಟರ್ಡ್ ಪೌಡರ್ ಕೂಡ ಹಾಕ್ಬೋದು. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ನಾನಿಲ್ಲಿ ನಾಲ್ಕು ಎಗ್ಗನ್ನು ಹಾಕ್ತಾ ಇದ್ದೀನಿ. ಕಂಡೆನ್ಸ್ ಮಿಲ್ಕ್ ಒಂದು ಕಪ್ಪಷ್ಟು ಹಾಕಿ. ನಿಮಗೆ ಸಿಹಿ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು ನೀವು. ವೆನಿಲಾ ಎಸೆನ್ಸ್ ಹಾಕೋಣ ಒಂದು ಚಮಚದಷ್ಟು. ನಾನಿಲ್ಲಿ ಅಗಾರು ವಿಸ್ಕರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ವಿಸ್ಕ್ ಕೂಡ ಮಾಡುತ್ತೆ, ಆಮೇಲೆ ನಿಮಗೆ ಮಯೋನೈಸ್ ಅದು ಇದು ಮಾಡ್ಲಿಕ್ಕೆಲ್ಲ ಒಳ್ಳೇದುಂಟು. ಹ್ಯಾಂಡ್ ಬ್ಲೆಂಡರ್ ಇದು ತುಂಬ ಚೆನ್ನಾಗಿದೆ ಇದು. ಇದರ ಲಿಂಕ್ ಬೇಕಿದ್ರೆ ನಾನು ಹಾಕ್ತೀನಿ, ನೀವು ತಗೊಳ್ಬೋದು. ಒಂದು ಕಾಲು ಕಪ್ಪಷ್ಟು ಹಾಲನ್ನು ಹಾಕಿದ್ದೀನಿ ಇವಾಗ. ಹಾಗೆ ವಿಸ್ಕ್ ಮಾಡಿ ಇದನ್ನು.
ಸ್ವಲ್ಪ ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಳಿ, ಅಥವಾ ನೀವು ಇದನ್ನು ಓವನಲ್ಲಿ ಕೂಡ ಇಡ್ಬೋದು. ಓವನಲ್ಲಿ ಇಡೋದಾದ್ರೆ ಒಂದು ಟ್ರೇ ತಗೊಳ್ಬೇಕು. ಆ ಟ್ರೇಗೆ ಸ್ವಲ್ಪ ನೀರನ್ನು ಹಾಕಿ ಆಮೇಲೆ ಈ ಪಾತ್ ನಾವು ಯಾವುದು ಕ್ಯಾರಮಲ್ಗೆ ಹಾಕ್ತೇವೆ ಆ ಪಾತ್ರೆಯನ್ನು ಅದರ ಮೇಲೆ ಇಡ್ಲಿಕ್ಕುಂಟು. ಗ್ಲಾಸ್ ಜಾರ್ ಇರಲಿ ಅಥವಾ ಏನೇ ಇರಲಿ, ಫಸ್ಟ್ ನೀರಿಗೆ ನೀರನ್ನು ಹಾಕಿ ಆಮೇಲೆ ಇಡಬೇಕು, ಯಾಕಂದ್ರೆ ಸ್ಟೀಮ್ ಬರಬೇಕು ಅದು ಓವನಲ್ಲಿ. ಹಾಗಾಗಿ ನಾನು ಇವಾಗ ಇಲ್ಲದೆ ತೊಂದರಲ್ಲಿ ಕೂಡ ಇಡ್ಲಿ ಮಾಡ್ತಾರೆ ನೋಡಿ, ಆ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ನಾನು ಇದರಲ್ಲಿ ಮಾಡ್ತಾ ಇದ್ದೀನಿ, ನೀರನ್ನು ಇಟ್ಟಿದ್ದೀನಿ, ಇದನ್ನು ಆನ್ ಮಾಡೋಣ. ಓಕೆ, ಏನಾದರೂ ಒಂದು ಸ್ಟ್ಯಾಂಡ್ ಇಡಿ ಒಳಗಡೆ, ಸ್ವಲ್ಪ ಮೇಲೆ ಇದಾಗಬೇಕಲ್ವ ಅದು. ಈ ರೀತಿ ಒಂದು ಸ್ಟ್ಯಾಂಡ್ ಇಡೋಣ. ಓಕೆ, ಇದು ಸೆಟ್ ಆಗಿದೆ. ಇವಾಗ ಇದನ್ನು ಹಾಕೋಣ. ಓಕೆ, ಇವಾಗ ಇದನ್ನು ಒಳಗಡೆ ಇಡೋಣ. ಓಕೆ, ಇದು ಸಿಲ್ವರ್ ಫಾಯಿಲ್ ಮೇಲ್ಗಡೆಯಿಂದ ಹಾಕಿ. ಓಕೆ, ಸಿಲ್ವರ್ ಫಾಯಿಲ್ ಎಲ್ಲ ಹಾಕಿ ಆಯಿತು. ಮೊದಲೇ ನೀವು ಹಾಕಿ ಮೆಲ್ಲನೂ ಒಳಗಡೆ ಇಡ್ಬೋದು, ನನಗೆ ಅದು ಜಾಗ ಸಾಕಾಗಿರಲಿಲ್ಲ, ಅದಕ್ಕೆ ನಾನು ಆಮೇಲೆ ಹಾಕಿದ್ದು. ಇವಾಗ ಇದನ್ನು ಟೈಟಾಗಿ ಮುಚ್ಚಿ
ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಿ.
ಇವಾಗ ಇದು ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸಿ ಇದನ್ನು ಇವಾಗ ತೆಗೆದಿದ್ದೀನಿ ನಾನು. ಇವಾಗ ಇದನ್ನು ಏನು ಮಾಡಬೇಕಂದ್ರೆ ಸ್ವಲ್ಪ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಸ್ವಲ್ಪ ಅಲ್ಲ, ಓವರ್ ನೈಟ್ ಇಟ್ಟರೆ ಇನ್ನೂ ಕೂಡ ಒಳ್ಳೆಯದು. ನಾನೀಗ ಓವರ್ ನೈಟ್ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಫ್ರೀಝರಲ್ಲ, ಫ್ರಿಜ್ಜಲ್ಲಿ ಇಡಬೇಕಿದು, ಆಯಿತಾ?
ಓಕೆ, ಓವರ್ ನೈಟ್ ಇಟ್ಟು ಇವಾಗ ನಾನು ಬೆಳಿಗ್ಗೆ ತೆಗೆದಿದ್ದೀನಿ. ಬೇಕಿದ್ದರೆ ಸೈಡಿಂದ ಸ್ವಲ್ಪ ಬಿಡಿಸಿ, ಇಲ್ಲದಿದ್ದರೆ ನೀವು ಟರ್ನ್ ಮಾಡಿ ಒಂದು ಪ್ಲೇಟ್ ಮೇಲೆ ಹಾಕ್ಬೋದು. ನಾನು ಸೈಡಿಂದ ಸ್ವಲ್ಪ ಬಿಡಿಸ್ತಾ ಇದ್ದೀನಿ. ಈಸಿಯಾಗಿದು ಬರುತ್ತೆ, ಆದರೂ ಸ್ವಲ್ಪ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಹೇಳಿ. ಇವಾಗ ಒಂದು ಟ್ರೇ ತೊಗೊಳ್ಳಿ, ಸ್ವಲ್ಪ ಇದಿರಬೇಕು, ಡೀಪ್ ಇರಬೇಕು ಟ್ರೇ, ಯಾಕಂದರೆ ಅದರಲ್ಲಿ ಕ್ಯಾರಮಲ್ ಇರುತ್ತೆ ನೋಡಿ, ಆ ನೀರು ಹೊರಗಡೆ ಬರುತ್ತೆ. ಹಾಗಾಗಿ ಆಮೇಲೆ ಇದನ್ನು ಟರ್ನ್ ಮಾಡಿ ಟರ್ನ್ ಮಾಡಿ ನೀವು ಇಟ್ಟರೆ ತಾನಾಗಿ ಅದು ಕೆಳಗೆ ಬರುತ್ತೆ. ನೋಡ್ತಾ ಇದ್ರಲ್ಲ ಹೀಗೆ. ಇವಾಗ ಮೆಲ್ಲನೆ ಇದನ್ನು ತೆಗೆಯೋಣ, ನೋಡೋಣ ಯಾವ ರೀತಿ ಬಂದಿದೆ ಅಂತ ಹೇಳಿ. ವಾವ್, ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಇದು. ಹಾಗೂ ಖಂಡಿತವಾಗ್ಲೂ ಮನೆಯಲ್ಲಿ ಗೆಸ್ಟ್ ಎಲ್ಲ ಬಂದರೆ ಇದನ್ನೆಲ್ಲ ಮಾಡಿಕೊಡಿ, ಅಥವಾ ನಿಮಗೆ ನಿಮ್ಮ ಮಕ್ಕಳಿಗೆ ಎಲ್ರಿಗೂ ಇದನ್ನು ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಕೂಲ್ ಕೂಲಾಗಿ ಈ ಪುಡ್ಡಿಂಗ್ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ನಾವು ತಿಂತೀವಿ ನೋಡಿ, ಅದಕ್ಕಿಂತ ಟೇಸ್ಟ್ ನಾವು ಮನೆಯಲ್ಲಿ ಮಾಡ್ಬೋದು. ಓಕೆ, ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದೊಂದು ಸ್ಲೈಸ್ ಯಾವ ರೀತಿ ಬರ್ತಾ ಉಂಟು ನೋಡಿ. ಇದು ನೋಡುವಾಗ ನಿಮ್ಮ ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟೊಂದು ಚೆನ್ನಾಗಿದೆ ಇದು. ಓಕೆ, ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಒಮ್ಮೆ ನೀವು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ವೆನಿಲಾ ಎಸೆನ್ಸ್ ಎಲ್ಲ ಕರೆಕ್ಟಾಗಿ ಹಾಕಿ, ಆವಾಗ ನಿಮಗೆ ಆ ಮೊಟ್ಟೆದು ಹಸಿವಾಸನೆ ಎಲ್ಲ ಬರೋದಿಲ್ಲ. ಓಕೆ, ಇವಾಗ ನೋಡಿ ಕಟ್ ಮಾಡ್ತಾ ಇದ್ದೀನಿ, ಬೆಣ್ಣೆ ಹಂಗೆ ಕಟ್ ಆಗ್ತಾ ಉಂಟು, ನೋಡ್ಬೋದು ನೀವು. ಜಸ್ಟ್ ಈ ರೀತಿ ಬಾಯಲ್ಲಿ ಇಟ್ಟರೆ ಕರಗಿ ಹೋಗಬೇಕು. ತುಂಬ ಸೂಪರ್ ಇದೆ.
ನೀವು ಕೂಡ ಟ್ರೈ ಮಾಡಿ ಇದನ್ನು, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಎಷ್ಟು ಈಸಿ ಉಂಟು ಹಾಗೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು. ಓಕೆ, ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.